ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಟೂ ವೀಲರ್ ಬೈಕ್ ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಯಾವ್ದು ಐತ್ರಿ ಸರ್ ಇದು ಗಾಡಿ ಹೆಸರು ಏನು?
ಗಾಡಿ ಹೆಸರು ಬಂದ್ಬಿಟ್ಟು Yamaha R15.
Yamaha R15 ಐತ್ರಿ?
ಹಾಂ ಸರ್.
ಓಕೆ, ಮಾಡಲು?
ಮಾಡಲ್ಲು 2025 ಮಾರ್ಚು.
2025 ಮಾಡಲ್ ಅಂದ್ರೆ ಎಷ್ಟು ತಿಂಗಳ ಗಾಡಿ ಐತ್ರಿ?
5 ತಿಂಗಳದ್ದಿದೆ ಸರ್, ಇನ್ನೂ ಒಂದು 8 ದಿವಸ ಕಮ್ಮಿ ಇದೆ 5 ತಿಂಗಳಿಗೆ.
5 ತಿಂಗಳ ಗಾಡಿ ಐತ್ರಿ?
ಹ್ಞೂ, 5 ತಿಂಗಳ ಗಾಡಿ.
ಓಕೆ, ತಾವು ಸಿಂಗಲ್ ಓನರ್ ರೀ?
ಹ್ಞೂ, ಸಿಂಗಲ್ ಓನರ್ ನಾವೇನು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಎಲ್ಲ 2600 ಕಿಲೋಮೀಟ್ರ್ ಮಾತ್ರ.
2600 ಕಿಲೋಮೀಟ್ರ್ ಅಷ್ಟೇ ಹೊಡೈತ್ರಿ?
ಹೌದು ಸರ್.
ಓಕೆ ಸರ್, ಗಾಡಿದು ಏನು ಮಾತಾಡೋಂಗಿಲ್ಲ ಅಂದರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು ಈ ಥರ ಏನೂ ಇಲ್ಲ ರೀ ಪ್ರಾಬ್ಲಮ್ಮು?
ಗಾಡಿ ಬಗ್ಗೆ ಒಂಚೂರು ಪ್ರಾಬ್ಲಮ್ ಇಲ್ಲ ಬಿಡಿ ಸರ್.
ಓಕೆ ಸರ್, ಇದಕ್ಕೆ ಫ್ಯೂಚರ್ಸ್ ಏನೇನು ಬರ್ತದೆ ಸರ್ ಈ ಗಾಡಿಗೆ?
ಇದರಲ್ಲಿ ಫೀಚರ್ಸ್ ಅಂದರೆ ಸರ್, ಟಾಪ್ ಎಂಡ್ ಮಾಡಲಲ್ವ ಇದು? ಇದರಲ್ಲೇ ಎರಡು ಮಾಡಲ್ ಐತೆ, ಟಾಪ್ ಎಂಡು ಬಿಟ್ಟರೆ ಬೇಸ್ ಮಾಡಲು ಅಂತ. ಇದು ಟಾಪ್ ಎಂಡಲ್ಲಿ ಕಲರ್ ಡಿಸ್ಪ್ಲೇ ಬರ್ತದೆ, TFT display. ಆಮೇಲೆ ಗೇರ್ಸ್ ಕ್ವಿಕ್ ಶಿಫ್ಟರ್ ಅಂತ ಬರ್ತದೆ. ಅದು ಐತೆ. ಅದನ್ನ ಬಿಟ್ಟರೆ ಇನ್ನೇನಪ್ಪ ಅಂದರೆ ಮಾಮೂಲಿ ಎಲ್ಲ ಎಕ್ಸ್ಟ್ರಾ ಮಾಡಿಫೈ, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ದೀವಿ.
ತಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಹ್ಞೂ, ಮಾಡಿಸಿದ್ದೀವಿ ಸರ್.
ಓಕೆ, ಮೈಲೇಜ್ ಏನು ಬರ್ತದೆ ಸರ್ ನಿಮ್ಮ ಕೈಯಾಗಿದು?
ಅವ್ರು ಮೈಲೇಜ್ ಇವಾಗ ಪ್ರೆಸೆಂಟ್ಲಿ ಒಂದು 46 47 ಗಂಟ ಕೊಡ್ತಾ ಇದೆ ಸರ್.
46 ಗಂಟೆ ತನಕ ಮೈಲೇಜ್ ಬರ್ತೈತೆ ರೀ?
ಹ್ಞೂ, ಇವಾಗ ಮಾಮೂಲಿ ಸಿಟಿಲೇ ಓಡಾಡಿದ್ರು ಅಷ್ಟು ಕೊಡ್ತದೆ, ಲಾಂಗ್ ಆದರೆ 50 ಅಂತೂ ಕೊಡ್ತದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದ್ದೇ ಇರುತ್ತೆ, FC, insurance, ಹೌದಲ್ಲ?
ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಕ್ಲಿಯರ್ ಆಗದೆ ಬಿಡಿ, ಹೊಸ ಗಾಡಿ ಅಲ್ವಾ?
ಹ್ಞೂ, ಓಕೆ. ಸರ್, ಇದು ಗಾಡಿ ಲೋನ್ ಎಲ್ಲ ಇರುವಂಥದ್ದಾ ಏನು ಫುಲ್ ಕ್ಯಾಶ್ದಾಗ ಐತ್ರಿ?
ಹೌದು ಸರ್, ಲೋನಲ್ಲಿ ಐತೆ ಗಾಡಿ.
ಹೌದು.
ಹ್ಞೂ, ಲೋನ್ ಒಂದು 2 ವರ್ಷ ಲೋನ್ ಹಾಕ್ಸಿರೋದು. 2 ವರ್ಷದಲ್ಲಿ ನಾಲ್ಕು EMI ಕಟ್ಟಿದ್ದೀವಿ.
ಓಕೆ, ಅಂದರೆ ಒಂದು ಕಂತು ಎಷ್ಟು ಬರುತ್ತೆ ಸರ್ ಇದಕ್ಕೆ?
ಒಂದು ಕಂತು ಬಂದ್ಬಿಟ್ಟು 9,125.
9,125 ಬರ್ತೈತೆ ರೀ?
ಹೌದು ಸರ್.
ಒಂದು ಕಂತು?
ಒಂದು ಕಂತು.
ಹಾಂ, ಇವಾಗ ನೀವು ₹36,500 ಕಟ್ಟಿದ್ದಾರೆ ನಾಲ್ಕು ಕಂತು.
ಹ್ಞೂ, ₹36,500 ಕಟ್ಟಿದ್ದೀವಿ ನೋಡಿ.
ಇನ್ನು ಉಳಿದಿರೋದು ಕಂತು ಅದ್ರ ಟೋಟಲ್ ಎಷ್ಟು ಕಂತು ಹಾಕ್ಸ್ಕೊಂಡಿದ್ದೀರ ತಾವು?
ಟೋಟಲ್ 24 ಕಂತು.
24ರಾಗ 4 ಕಟ್ಟಿದರೆ ಇನ್ನು 20 ಕಂತು ಐತ್ರಿ?
ಹ್ಞೂ, ಇನ್ನು 20 ಕಂತು ಬ್ಯಾಲೆನ್ಸ್ ಇದೆ ಸರ್.
ಓಕೆ ಸರ್, ಅಂದರೆ ಈ ಗಾಡಿ ನೀವು ರೇಟ್ ಏನು ಹೇಳ್ತೀರಾ? ಅಂದರೆ ಲೋನ್ ಕಂಟಿನ್ಯೂ ಕೊಡ್ತೀರಾ ಗಾಡಿ?
ಹ್ಞೂ, ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಓಕೆ ಸರ್, ಪ್ರೈಸ್ ಏನು ಕೋಟ್ ಮಾಡ್ತೀರಿ ಸರ್ ಇದಕ್ಕೆ?
ಪ್ರೈಜು 1.20 ಹೇಳ್ತಾ ಇದ್ದೀವಿ.
1,20,000?
1,20,000 ಹೇಳ್ತಾ ಇದ್ದೀವಿ.
ಓಕೆ.
ಏನೋ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡುವ.
5,000 ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹ್ಞೂ, ಹೆಚ್ಚು ಕಮ್ಮಿ ಮಾಡಿಕೊಡುವ.
ಓಕೆ ಸರ್, ಅಂದರೆ 5 ತಿಂಗಳ ಗಾಡಿ ತಾವು ಸಿಂಗಲ್ ಓನರು?
ಹೌದು ಸರ್, 5 ತಿಂಗಳ ಗಾಡಿ ಮಾತ್ರ, ರನ್ನಿಂಗು ಜಾಸ್ತಿ ಆಗಲಿಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಏನು ಅವ್ರು ತಗೋಗಿ 1 ರೂಪಾಯಿನೂ ಖರ್ಚಿಲ್ಲ ಅವ್ರಿಗೆ.
ಓಕೆ ಸರ್, ನೋಡಿರಿ ಸರ್, 24 ಅಂತಂದ್ರೆ ₹2,19,000 ಆಗುತ್ತೆ ಇದು ಟೋಟಲು.
ಹೌದು ಸರ್.
ಅದರಲ್ಲಿ ನೀವು 36,500 ಕಟ್ಟಿದ್ದೀರಾ?
ಹೌದು ಸರ್.
ಹೌದಲ್ಲ?
ಹ್ಞೂ.
ಒಂದು ಕಂತಿಗೆ 9,125 ಅಂತ ಹೇಳ್ತಾ ಇದ್ದೀರಾ?
ಹೌದು.
ಇನ್ನು ಗಾಡಿ ತೊಗೊಂತಾರಲ್ಲ ಅವರು, ಇನ್ನೂ ₹1,82,500 ಕಟ್ಟಬೇಕಾಗುತ್ತೆ ಲೋನ್ ಕಂಟಿನ್ಯೂ ಮಾಡಿದ್ರೆ.
ಹೌದು. ಹೌದು ಸರ್.
ನಿಮಗೆ ಬಂದುಬಿಟ್ಟು ಇನ್ನೂ ಎಷ್ಟು ಕೊಡಬೇಕಾಗುತ್ತೆ ಅವರು? 1 ಲಕ್ಷದ ಎಷ್ಟು ಅಂದರೆ 20,000 ಹೇಳಿದ್ರಲ್ಲ ರೇಟ್ನು?
ಹಾಂ, 1,20,000.
ಅದ್ರಲ್ಲಿ ನೆಗೋಷಿಯಬಲ್ ಏನು ಮಾಡ್ತೀನಿ ಅಂದ್ರಿ?
ನೆಗೋಸಬಲ್ ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡುವ ಸರ್, ನಿಮ್ಮ ಕಡೆಯಿಂದ ಬರಲಿ.
ಆದರೆ 1,15,000 ಗಾಡಿ ಕೊಡ್ತೀರಾ ನೀವು?
ಹೌದು ಸರ್.
ಹೌದಲ್ಲ?
ಹ್ಞೂ.
ಓಕೆ ಸರ್, 1,15,000 ಏನು ಫೈನಲ್ ಮಾಡ್ತೀರೋ ಏನು ಅದ್ರಾಗ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಮಾಡುವ ಬನ್ನಿ ಸರ್, ಕಳಿಸಿ ಬರಲಿ ನಿಮ್ಮ ಕಡೆಯಿಂದ. ಅದರಲ್ಲೂ ಇನ್ನೊಂದು ಸ್ವಲ್ಪ ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಬನ್ನಿ ಸರ್.
ಅದ್ರಲ್ಲಿ ಕೂಡ ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀವಿ.
ಹೆಚ್ಚು ಹ್ಞೂ, ಪ್ರಯತ್ನ ಆದಷ್ಟು ಮಾಡುವ ಬನ್ನಿ.
ಓಕೆ.
ಹ್ಞೂ.
ನೋಡಿ ಸರ್, ಅಂದರೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ. ಯಾಕಂತಂದರೆ ಇವಾಗ ನಿಮ್ಗೆ 1,15,000 ಕೊಟ್ಟು ಇನ್ನು ಉಳಿದಿರೋದು ₹1,82,500 ಅವ್ರ ಕಂತು ಕಟ್ಟಬೇಕಾಗುತ್ತೆ.
ಹೌದು ಸರ್.
ಹೆವಿ ಅಮೌಂಟ್ ಆಗುತ್ತೆ. ಯಾಕಂದರೆ ನಿಮಗೆ ಕೊಟ್ಟರು ಕೊಡೋ ಬದಲು ಅವ್ರು ಶೋರೂಮಲ್ಲೇ ತೊಗೋಬೋದಲ್ಲ, ಆ ಥರನೂ ಯೋಚನೆ ಮಾಡ್ತಾ ಇರ್ತಾರೆ.
ಸರಿ, ಹ್ಞೂ, ಆಯಿತು, ಏನಿಲ್ಲ. ಗಾಡಿ ಬಗ್ಗೆ ಮಾತ್ರ ಗಾಡಿ ನೋಡಲಿ. ಗಾಡಿ ನೋಡಿದ್ಮೇಲೆ ಅವರೇ ಖುಷಿ ಆಯ್ತು ಕೇಳಬೇಕು ಬಿಟ್ರೆ. ಗಾಡಿ ನೋಡಿದ್ಮೇಲೆ ಅವರೇ ಮಾತಾಡೋಂಗಿಲ್ಲ ಬಿಡಿ. ಮಾತ್ರ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗು ಎಲ್ಲ ನೀಟಾಗಿ ಎಕ್ಸ್ಟ್ರಾ ಫುಲ್ ಗಾಡಿ ಹೆವಿ ಲೋಡೆಡ್ ಗಾಡಿ ಅನ್ನೋಂಗೆ ಆಗದೆ.
ಓಕೆ ಸರ್, ನಮ್ಮ ಕಡೆಯಿಂದ ಹೇಳೋಕೆ ಬಯಸ್ತೀನಿ ಸರ್ ನಾನು. ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ, ಓಕೆನಾ?
ಆಯಿತು, ಹೇಳಿ ಸರ್, ಬರಲಿ, ನಿಮ್ಮ ಕಡೆಯಿಂದ ಬರಲಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಬಿಡಿ.
ಗಾಡಿ ಇರೋಂಥ ಲೊಕೇಶನ್ ರೀ?
ಲೊಕೇಶನ್ನು ರಾಮನಗರ, ಬಿಡದಿ ಪಕ್ಕ ರಾಮನಗರ.
ರಾಮನಗರ ಐತ್ರಿ?
ಹ್ಞೂ, ಹೌದು ಸರ್.
ಓಕೆ, ಇದೇನು ಬೆಂಗಳೂರಾ?
ಹ್ಞೂ, ಬೆಂಗಳೂರು ಸರ್, ರಾಮನಗರ ಬಿಡದಿ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ನೋಡಿ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಸರ್, ಆಯಿತು.
Okay, thank you sir.
Thank you sir, okay.